ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಬೇರೆ ಯಾವುದೇ ಚಟುವಟಿಕೆಗಳನ್ನು ಮಾಡಲಿಕ್ಕಿಲ್ಲ ಅಂತ. ನಮ್ಮ ಎಲ್ಲ ಗ್ರಾಮಗಳಲ್ಲಿ ಸರ್ಕಾರಿ ಶಾಲೆಗಳ ಆವರಣದಲ್ಲೇ ಗಣಪತಿ ಇಡೋದು ನಾವು. ಈಗ ಗಣಪತಿ ಇಡ್ಲಿಕ್ಕೆ ನಿಮ್ಮ ಬಿ ಒ ಅನುಮತಿ ಕೊಡ್ತಾ ಇಲ್ಲ ಸರ್ಕಾರಿ ಶಾಲೆಗಳ ಆವರಣದಲ್ಲಿ.
ದಸರಾ ಆರು ಗಂಟೆಗೆ ಅವು
ಸನ್ಮಾನ್ಯ ಅಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷ,
ಅದಕ್ಕೆ ಸರ್ಕಾರ ಕಿವುಡು, ಸ್ವಲ್ಪ ಕಿವುಡು, ಸ್ವಲ್ಪ ಕುರುಡು, ಅದಕ್ಕೋಸ್ಕರ ಸ್ವಲ್ಪ ಅವ್ರಿಗೆ ಒಂದು ಸ್ವಲ್ಪ ಕನ್ನಡಕ ಹಾಕಿ ಕಾಣೋ ತರ ಮಾಡಿ ಎಲ್ಲೂ ತೊಂದರೆ ಆಗದಂಗೆ ನೋಡ್ಕೊಳ್ಳಿ.
ಸರ್, ಒಂದು ಎರಡು ಮೂರು ದಿನ ಆಗ್ತದೆ. ಮಾತೆತ್ತಿದ್ರೆ ಡೆಸಿಬಲ್ ಅಷ್ಟಿದೆ, ಡೆಸಿಬಲ್ ಇಷ್ಟಿದೆ. ಇವ್ರು ಮಿಷಿನ್ ಅನ್ನು ತಂದು ಡೆಸಿಬಲ್ ಅನ್ನ ಚೆಕ್ ಮಾಡುದಿಲ್ಲ.
ಇದು ಅಧ್ಯಕ್ಷರೇ, ನಮ್ಮ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಆಗ್ತಾ ಇದೆ.
ಚರ್ಚೆ ಬೇಡ ಈಗ.
ಮೊನ್ನೆ ನಲವತ್ತು ಐವತ್ತು ಡೆಸಿಬಲ್ಗಿಂತ ಜಾಸ್ತಿ ಇರುವಂತ ಎಲ್ಲಾ ಸ್ಪೀಕರ್ಗಳು ಇವತ್ತು ಸೀಸ್ ಮಾಡಿ ಕೇಸ್ ಮಾಡುವಂತ ಕೆಲಸ
ಆಯ್ತು, ನೀವು ಹೇಳಿದ್ರ ಸಮಸ್ಯೆ ಹೇಳಿದ್ರಲ್ಲ, ಈಗ ಜಾಸ್ತಿ ಹೇಳಿದ್ದನ್ನೇ ಹೇಳ್ಬೇಡಿ.
ಇಲ್ಲ, ಹೇಳಿದ್ದಲ್ಲ ಸಭಾಧ್ಯಕ್ಷ,
ಈಗ ಹೇಳಿದ್ದನ್ನೇ ಹೇಳಬೇಡಿ, ಪರಿಹಾರ ಏನಂತ ಕೇಳುವ.
ನಾವೊಂದು ಎರಡು ವಿಷಯ ಹೇಳ್ತೇನೆ, ಒಂದೇ ಮಿನಿಟ್ ಸರ್, ಒಂದೇ ಮಿನಿಟ್ ಸಭಾಧ್ಯಕ್ಷರೇ.
ಸೇಮ್ ಸೇಮ್
ಈಗ ಅಲ್ಲ ಅಲ್ಲ ಈಗ ನಮ್ಮ ಹಬ್ಬಗಳನ್ನ ಮಾಡುವಂತ ಸಮಯದಲ್ಲಿ, ಆಯೋಜನೆ ಮಾಡುವಂತ ಸಮಯದಲ್ಲಿ ಭಾರಿ ಒತ್ತಡ ಇಲ್ಲ, ಒಂದು ಮೆಂಟಲ್ ಸ್ಟ್ರೆಸ್ ನಮಗೆಲ್ಲರಿಗೂ ಸಹ. ಯಾಕಂತ ಹೇಳಿದ್ರೆ ಪೊಲೀಸರು ಒಂದು ಈ ರೀತಿ ಒಂದು ಕಟ್ತಾರೆ. ಈ ಲೆಟ್ರಲ್ಲಿ ಹನ್ನೊಂದುವರೆ ಒಳಗೆ ನಿಮ್ಮ ಮೆರವಣಿಗೆ ಒಂದು ಮಿನಿಟ್ ಸರ್, ಹನ್ನೊಂದುವರೆಗೆ ಮುಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೇಳಿದ್ರಲ್ಲ.
ಎರಡು ಗಂಟೆ ಮೂರು ಗಂಟೆ ಮಾಡುವಂತ ಸಮಯದಲ್ಲಿ ಆಗುದಿಲ್ಲ ಸರ್, ಅದು ಕಷ್ಟ ಆಗ್ತದೆ.
ಕಾನೂನು ಮಾಡಿದೆ ನೀವಲ್ಲ.
ಒಂದು ಈ
ಅದೇ ವಿಚಾರ ಭರತ್,
ವಿಷಯ ಹೇಳ್ತಾ ಇದ್ದೇನೆ, ಒಂದೇ ಮಿನಿಟ್. ಅಲ್ಲ ಅಲ್ಲ, ಬೇರೆ ಬೇರೆ ಇದೆ.
ಭರತ್, ಅದೇ ವಿಚಾರ ಡೈರೆಕ್ಟ್ ಬನ್ನಿ, ಪ್ರಾಬ್ಲಮ್ ಬನ್ನಿ.
ನಾಯಕರೇ ಹೇಳಿದ್ದಾರೆ ನೀವು ಹರೀಶ್ ಪೂಂಜಾ ಮತ್ತು ವೇದವ್ಯಾಸ ಏನ್ ಅವ್ರು ಅವ್ರು ಅಲೌ ಮಾಡಿದ್ರೆ ಮಾಡಿ.
ಸಿಸಿಟಿವಿಯನ್ನ ಒಂದು ಮಿನಿಟ್ ಸರ್, ನಾವು ಸಮಸ್ಯೆ ಮಾತಾಡ್ಲಿಕ್ಕೆ ನೀವು ಬಿಡದಿದ್ರೆ ಮತ್ತೆ ಚರ್ಚೆ ಸಭಾಧ್ಯಕ್ಷರೇ,
ಅದ್ ಲೀಡರ್ ಆಫ್ ಅಪೋಸಿಷನ್ ನಿಂತು ಹೇಳಿದ್ಮೇಲೆ ನಾವೇ ರೆಸ್ಪೆಕ್ಟ್ ಕೊಟ್ಟು ಹ್ಞೂ ಅಂತ ಇದೀವಿ.
Once again.
ಒಂದು ಮಿನಿಟ್ ಸರ್, ಸಿಸಿಟಿವಿಯನ್ನ ಎಲ್ಲಾ ಕಡೆ ಕಂಪಲ್ಸರಿ ಆಗಿ ಎಲ್ಲಾ ಕಡೆ ಹಾಕ್ಲಿಕ್ಕೆ ನಮಗೆ ಕಷ್ಟ ಆಗ್ತಾ ಇದೆ.
ಅಲ್ಲಲ್ಲ.
ಅದಕ್ಕೆ ನೀವು ಇದು ಪೊಲೀಸ್ ಸ್ಟೇಷನ್ ಅಲ್ಲಿ ಮೀಟಿಂಗ್ ಅನ್ನ ಕರೀತಾರೆ ಎಲ್ಲರನ್ನ. ಮತ್ತೊಂದು ನಮ್ಮತ್ತೊಂದು ಹತ್ತು ಸಾವಿರ ಕಾರ್ಮಿಕರು ಈ light, sounds, D J system ಅಲ್ಲಿ ಕೆಲಸ ಮಾಡುವಂತ ಇರ್ತಾರೆ. ಅವರೆಲ್ಲರೂ ಸಹ ಸಾಲ ಸೋಲ ಮಾಡಿ ಇದನ್ನೆಲ್ಲ ತಗೊಂಡಿರ್ತಾರೆ. ನೀವು ಸಾಯಂಕಾಲ ಬಂದು ಅದನ್ನ ನಿಲ್ಸೋದು ಈ ಸರ್ ಒಂದು ಎರಡು ಮೂರು ದಿನ ಆಗ್ತದೆ. ಮಾತೆತ್ತಿದ್ರೆ ಡೆಸಿಬಲ್ ಅಷ್ಟಿದೆ, ಡೆಸಿಬಲ್ ಇಷ್ಟಿದೆ. ಇವ್ರು ಮಿಷಿನ್ ಅನ್ನು ತಂದು ಡೆಸಿಬಲ್ ಅನ್ನ ಚೆಕ್ ಮಾಡುದಿಲ್ಲ. ಆನ್ ಟಾಪ್ ಆಫ್ that ಈಗ ಬಂದರು ನಿಲ್ಲಿಸ್ತಾ ಇದ್ದಾರೆ. ನಾವು ಸೀಸ್ ಮಾಡಿಕೊಂಡು ರೈಲ್ ಇದಕ್ಕೆ ಪೊಲೀಸ್ ಸ್ಟೇಷನ್ ಹೋಗಿ ಇಟ್ಟು ಬಿಡ್ತಾರೆ. ನಮಗೆ ಇಲ್ಲಿ ಒಂದು ಒತ್ತಡ ಎಲ್ಲರಿಗೂ ಸಹ. ಹಬ್ಬದ ಒಂದು ವಾತಾವರಣದ ಬದಲಾಗಿ ನಾವು ಸ್ಟ್ರೆಸ್ಸಲ್ಲಿ ಒಂದು ಒತ್ತ ಸ್ಟ್ರೆಸ್ಸಲ್ಲಿ ಒಂದು ಮೆಂಟಲ್ ಟೆನ್ಷನ್ ಅಲ್ಲೇ ನಾವು ನಮ್ಮ ಹಬ್ಬವನ್ನು ಮಾತಾಡುವಂತ ಪರಿಸ್ಥಿತಿಯನ್ನ
ಜೊತೆ ಸೇರ್ಪಡೆ ಏನಂತಂದ್ರೆ, ಒಂದೇ ನಿಮಿಷ, ಒಂದೇ ಇದು ಇದಲ್ಲ ಇದಲ್ಲ ಈ ವಿಷಯ ಅಲ್ಲ, ಈ ವಿಷಯ ಅಲ್ಲ, ಈ ವಿಷಯ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ಮಾನ್ಯ ಅಧ್ಯಕ್ಷರೇ, ಶಿಕ್ಷಣ ಇಲಾಖೆಯಲ್ಲಿ ಈ ಗಣಪತಿ ವಿಸ ಗಣಪತಿ ಏನು ನಾವು ಕೂರಿಸ್ತಾ ಇದ್ದೀವಿ, ಪ್ರತಿಷ್ಠಾಪನೆ ಮಾಡ್ತೀವಿ.
ಅದನ್ನು
ಶಿಕ್ಷಣ ಇಲಾಖೆದೊಂದು ಸುತ್ತೋಲೆ ಬಂದಿದೆ, ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಬೇರೆ ಯಾವುದೇ ಚಟುವಟಿಕೆಗಳನ್ನು ಮಾಡಲಿಕ್ಕಿಲ್ಲ ಅಂತ. ನಮ್ಮ ಎಲ್ಲ ಗ್ರಾಮಗಳಲ್ಲಿ ಸರ್ಕಾರಿ ಶಾಲೆಗಳ ಆವರಣದಲ್ಲೇ ಗಣಪತಿ ಇಡೋದು ನಾವು. ಈಗ ಗಣಪತಿ ಇಡ್ಲಿಕ್ಕೆ ನಿಮ್ಮ ಬಿ ಒ ಅನುಮತಿ ಕೊಡ್ತಾ ಇಲ್ಲ ಸರ್ಕಾರಿ ಶಾಲೆಗಳ ಆವರಣದಲ್ಲಿ. ನಿಮ್ಮ ಸುತ್ತೋಲೆ ಹಂಗಿದೆ. ದಯಮಾಡಿ ಇದಕ್ಕೆ ಒಂದು ಸ್ವಲ್ಪ ರಿಲೀಕ್ಸ್ ರಿಲ್ಯಾಕ್ಸ್ ಮಾಡಿ ಗಣೇಶೋತ್ಸವಕ್ಕೆ ಅವಕಾಶ ಕೊಡಿ. ಕೊಡ್ತಾ ಇಲ್ಲ, ನೀವು ಅದನ್ನ ಆದೇಶ ಮಾಡಿ ಅಧಿವೇಶನದ ಮುಖಾಂತರ. ಇಲ್ಲಾಂದ್ರೆ ಯಾವುದೇ ಸರ್ಕಾರಿ ಶಾಲೆಗಳ ಆವರಣದಲ್ಲಿ ಗಣೇಶ ಇಡ್ಲಿಕ್ಕಾಗಲ್ಲ.
ಅಲ್ಲೇ ಅಲ್ಲ ಅಲ್ಲ
ಸರ್ಕ್ಯುಲರ್ ಇದೆಯಲ್ರಿ, ಕಳಿಸ್ಕೊಡ್ತೀವಿ. ಒಳ್ಳೆ ಕತೆ, ಎಲ್ಲ ಕಡೆ
ನೋಟಿಸ್ ಕಾಪಿ ಕೊಡದೆ ನೀವು ಮೆನ್ಷನ್ ಮಾಡ್ತಾ ಇದ್ದೀರಾ.
ಅಲ್ಲ ನೋಡಿ, ಅದು ಆದೇಶ ಬಂದಿದೆ ಹೌದು, ಮತ್ತೆ ಶಾಲಾ ಸಮಿತಿ ಅಧ್ಯಕ್ಷರಿಗೆ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳಿ ಅವಕಾಶ ಇದೆ.
ನೀವು ಯಾವ ಕೆಲಸ, ನಿಮಗೆ ಯಾವ ಪ್ರಿವಿಲೇಜ್ ಇದೆ?
ಅಧ್ಯಕ್ಷರೇ ಅಧ್ಯಕ್ಷರೇ, ಇನಿ ದಕ್ಷಿಣ ಕನ್ನಡ ಜಿಲ್ಲೆದ ಅಷ್ಟಮಿ
ನೋಟಿಸ್ ಕೊಡಿ.
ಆಯ್ತಾ?
ಅತನ ಗಣೇಶೋತ್ಸವ ನಮ್ಮ ಕುಡ್ಲದ ಅಧ್ಯಕ್ಷರೇ,
ಏಳು ಮಂದಿ ಬಂದ್ರೆ ಸಬ್ಜೆಕ್ಟು, ಏಳು ಮಂದಿ ಸೇಮ್.
ಇದು ಜೀರೋ ಅವರ್ ಅಲ್ಲ.
ಅಧ್ಯಕ್ಷರೇ, ಕುಡ್ಲ ಕುಡ್ಲದ ಒಂಜಿ ನಿಮಿಷ, ಒಂದೇ ಒಂದೇ ನಿಮಿಷ.
ಆಯ್ತು, ಮತ್ತೆ ಮತ್ತೆ ಅದೇ ಬೇಡ ಈಗ.
ಇತ್ತೆ ಇತ್ತೆ ನಮ್ಮ ಕುಡ್ಲದ ದಸರಾ ಉಂಡತಿ, ದಸರಾ ಶುರು ಆಜು ಗಂಟೆಗೆ ಅವು ಮುಗಿನ
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಆ ಗೊತ್ತುಂಟು ಪೂರಕ್ಲೆ ಇದ್ದ ಮುಖ್ಯ
ಪತ್ತು ಗಂಟೆ ಆಪುಂಡು. ಅಂಚ ಅಂಚಾದ್ ಅಂಚಾದ್ ನಿನ್ನೆ ಒಂಜಿ ಈರ್ಲ ಉಲ್ಲರ್ ಮೂಲ ಅಧ್ಯಕ್ಷ
ಮಾನ್ಯ ಅಧ್ಯಕ್ಷರೇ,
ಆವಪ್ಪ
ಅದು ಆಯ್ನದು ಬೇಗ ನಿನ್ನೆ
ಮಾನ್ಯ
ಆಯ್ತು, ಸರ್ಕಾರ
ಈ ಜಿಲ್ಲೆಡ್ ಸೌಂಡ್
ಅಧ್ಯಕ್ಷರೇ,
ಉತ್ತರ ಕೊಡಿ, ಸರ್ಕಾರ ಉತ್ತರ
ಸಿಸ್ಟಮ್ ಒಂಜಿ ಪರಿಹಾರ
ಮಾನ್ಯ ಅಧ್ಯಕ್ಷರೇ,
ಕೊರಡು, ಉತ್ತರ ಕೊರಡು.
ಕೊರಡು ಅಂತ ಪಂಡದು ಇರಡ ರಿಕ್ವೆಸ್ಟ್.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ದಯಮಾಡಿ.
ಅಧ್ಯಕ್ಷರೇ ಅಧ್ಯಕ್ಷರೇ.
ಆಯ್ತು,
ನಮ್ಮ.
ಯಾಕೆ ನೀವು ಕೂತ್ಕೊಳ್ಳೋ ಮೇಲೆ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.